ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಕುಂದರನಾಡಿನ ಕುಂದರ್ಗಿ ಗ್ರಾಮದಲ್ಲಿದ್ದೀನಿ. ಇದು ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನಲ್ಲಿದೆ. ಈ ದಿನ ಇಲ್ಲಿ ಶ್ರೀ ಅಡವಿ ಸಿದ್ದೇಶ್ವರ ಮಠದ ಜಾತ್ರೆ ಹಾಗೂ ಕುಂದರ ನಾಡೋತ್ಸವದ ಒಂದು ಉತ್ಸವದ ನಿಮಿತ್ತವಾಗಿ ಇಲ್ಲಿ ಬೃಹತ್ ದನಗಳ ಒಂದು ಜಾತ್ರೆಯನ್ನು ಹಮ್ಮಿಕೊಂಡಾರ. ಇಲ್ಲಿ ಸೇರಿರೋ ಜೋಡಿಗಳ ಮಾಹಿತಿಯನ್ನು ನಾವು ತಗೊಳ್ಳೋಣ. ಅಣ್ಣ ಯಾವ್ರಿ?
ಈ ನಮ್ದು ಹಲ್ಕರ್ನಿ ರೀ.
ಓರ್ ಹಾಂ ಹಾಂ, ಯಾವ್ರಿ?
ಹಲ್ಕರ್ನಿ ರೀ. ಹಲ್ಕರ್ನಿ ಹಲ್ಕರ್ನಿ.
ಹಲ್ಕರ್ನಿ. ಕೊಟ್ಟಿದ್ರಿ ಇವನ್ನ?
ಇಲ್ಲಿ ತೊಗೊಂಡು ರೀ.
ತೊಗೊಂಡಿರಿ. ಎಷ್ಟು ಎಕರೆ?
ಇವು 45 ರೀ.
40,000 ರೀ.
ಹಾಂ.
2 ತಿಂಗಳದು ರೀ ಇವ?
ಇವ ಒಂದು ವರ್ಷದ ರೀ.
ಒಂದು ವರ್ಷದ. ಹಾಂ, ಈಗೇನು ಕೊಡೋ ವಿಚಾರ ಐತ್ರ?
ಏನು ಬಂದ್ರೆ ಕೊಡ್ತಾರಲ್ಲ.
ಬಂದ್ರೆ ಈಗೇನು ಹೇಳ್ತೀರಿ ರೇಟ್ ರೀ?
ಈಗ ಇವಕ್ಕೆ 65 ಹೇಳ್ತೀವಿ ರೀ.
65. ಎಷ್ಟು ಬಂದ್ರೆ ಕೊಡೋರು?
ಏನು 55 ಮಟ ಬಂದ್ರೆ ಕೊಡ್ತೀರಲ್ಲ.
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
99988 03 86 86 127.
4 988 03 86 86 127. ಅವು ನಿಮ್ಮೂರೇ?
ಇವಲ್ರಿ.
ಅಲ್ರಿ?
ಹಾಂ.
ಹಾಂ, ಬರ್ರಿ.
ನಿಲ್ಲಪ್ಪ.
ನೀನು ಹೋಗಪ್ಪ ಅಲ್ಲಿ.
ಇಲ್ಲ ಇಲ್ಲ, ಬಿಡಿ ಬಿಡಿ.
ಏ ಯಾವ್ರಣ್ಣ?
ಮೇಲ್ಮೇಟಿ ಅಣ್ಣ.
ಮೇಲ್ಮಟ್ಟಿ.
ಹಾಂ ಅಣ್ಣ.
ಹಾಂ ಹಾಂ, ಏನು ಬಂದಪ್ಪ ನೀನು ಇವತ್ತ?
ಇವತ್ತು ಬಂದಣ್ಣ.
ಸರಿ, ಇವತ್ತ ಎಷ್ಟು ಜೋಡ ತಂದ್ರೆ?
ಹಾಂ, ಒಂದ ಜೋಡ ಅಣ್ಣ.
ಒಂದು ಜೋಡ.
ಹಾಂ, ಇಲ್ಲ, ಹಲ್ಲ ಅಲ್ಲಿ ಎಂಟು ಎಂಟು ತಿಂಗ್ಳು ಕರದಲ್ಲ.
ಹೆಂಗದಾವ ಇವ? ಬ್ಯಾಗ್ ಅಲ್ಲ ಚಾವ ಇಲ್ಲ? ಇಲ್ಲ. ಎಷ್ಟು 2 ತಿಂಗಳ ಕರ? ಹಾಂ, ಎರಡು.
8 ತಿಂಗ್ಳು ಕರದವ. ಹಾಂ ಅಣ್ಣ.
ಹಾಂ, ಕಿಮ್ಮತ್ತು ಏನು ಹೇಳ್ತೀರಿ ಇವಕ್ಕ?
ಕಿಮ್ಮತ್ತು 95 ಹೇಳ್ತೀನಿ ಅಣ್ಣ.
95. ಕೊಡೋದು 90.
80 ಹೇಳ್ತೀನಿ ನೋಡಣ್ಣ.
ಹಾಂ ಹಾಂ, 80.
80 80.
80ರ ಎಡಬಲ ಕೊಡ್ತೀರಿ.
ಹಾಂ ರೀ.
ಮೊಬೈಲ್ ನಂಬರ್ ಅಷ್ಟು ಹೇಳೋಣ.
74 83 04 59 20.
ಹಾಂ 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 ಹಾಂ. ತಮ್ಮ ಹೆಸರು ಏನಂದ್ರಿ?
ನನ್ನ ಹೆಸರು ರಾಘವೇಂದ್ರ.
ರಾಘವೇಂದ್ರ. ಇವು ನಿಮ್ಮ?
ಅಲ್ರಿ, ಇವತ್ತು ಅವಲ್ರಿ.
ಇಲ್ಲ ಇಲ್ಲ, ಇವು ಅಲ್ಲ ಅಲ್ಲ. ಆಯ್ತು, ಬಾ ಅಣ್ಣ, ಬಾ ಬಾ ಪಾಪ.
ಓ ಏನು ನೋಡಿ ಬಾ ಒಂದೋಟ.
ಅಣ್ಣ ಯಾವ್ರಿ? ಇರ್ಲಿ ಇರ್ಲಿ. ಯಾವ್ರಿ?
ಏನ್ ತಡಿ, ಒಂದು ಒಂದು ಹಿಂದೆ ಒಂದು ಬಂದ್ ಮಾಡೋಣ ಸ್ವಲ್ಪ.
ಯಾವ್ರಿ ಅಣ್ಣ?
ದುಮ್ರಟ್ಟಿ ಅವ್ರಿ.
ದುಮ್ರಟ್ಟಿ. ಎಲ್ಲಿ ಬಂತ್ರಿ ಅದು?
ಇಲ್ಲೇ ರೀ, ಅಂಕಲಿಗೆ ಬಾಜು ರೀ, ಗೋಕಾಕ್ ತಾಲೂಕು ಅಂಕಲಿ ಬಾಜು ರೀ.
ಅಂಕಲ್ಗೆ ಬಾಜು. ಇದು ಒಂಟಿ ಐತ್ರಿ ಇದು?
ಹಾಂ ರೀ, ಒಂಟ್ರಿ.
ಎಷ್ಟು ತಿಂಗಳ ಕರ ಐತ್ರಿ ಇದು?
ಇದು 13 ತಿಂಗಳು ಕರ ರೀ.
13 ತಿಂಗಳ ಕರ.
ಹಾಂ ರೀ.
ವ್ಯಾಪಾರಸ್ಥರೇನ್ರಿ ನೀವು?
ಇಲ್ರಿ, ರೈತರು.
ಹಾಂ, ರೈತ್ರಣ್ಣ.
ಹಾಂ ಹಾಂ ರೀ.
ಎಷ್ಟು ಜೋಡ್ ತಂದ್ರಿ? ಎಷ್ಟು ಜೋಡ್ ತಂದ್ರಿ?
ಇಲ್ಲಿ ಒಟ್ಟ ಒಂದು ಐದಾರು ಜೋಡ್ದವ್ರೆ ನಮ್ಮ ಊರ್ದು.
ಎಲ್ಲ ನಿಮಗೆ ಗೊತ್ತಿದ್ದವ್ರು ನಿಮ್ಮ ಒಂದು 5-6 ಜೋಡ್ ಅದಾವ.
ಹಾಂ, ಐದಾರು ಜೋಡ್ದವ್ರಿ.
ಹಾಂ ಹಾಂ, ಇದು ಏನು ಜಾತಿದು ಐತೇನ್ರಿ ಇದು?
ಹಾಂ, ಜಾತಿ ಕರ ರೀ.
ಮನಿದ್ರು ಅಂತ ತೊಗೊಂಡಿದ್ದವು ನೀವು?
ಕರ ತೊಗೊಂಬಂದವ್ರಿ.
ಎಲ್ಲಿಂದ ರೀ?
ಐಗಳಿಂದ ರೀ. ಹ್ಞೂ ರೀ.
ಐಗಳಿಂದ, ಮಣ್ಣಿ ಜಾತ್ರೆ ಒಳಗೆ.
ಹಾಂ ರೀ.
ಹಾಂ ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ ಇದಕ್ಕೆ?
ಕಿಮ್ಮತ್ತು ಇದಕ್ಕೆ 1.10 ಹೇಳ್ರಿ.
1,10,000.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋರಣ್ಣ?
ಇನ್ನೊಂದು 80 85 ಬಂದ್ರೆ ಕೊಡ್ತೇವೆ.
80 ಹಿಡ್ಕೊಂಡು ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಮೊಬೈಲ್ ನಂಬರ್ ಅಷ್ಟು ಹೇಳೋಣ.
ತೋರ್ಲ 74 11 620 150.
74 11 620 150.
ಹಾಂ ರೀ.
ಹಾಂ, ತಮ್ಮ ಹೆಸರು ರೀ?
ನಮ್ಮ ಹೆಸರು ಸುರೇಶ್ ಅಂತ.
ಸುರೇಶ್.
ಹಾಂ ರೀ.
ಅದು ನಿಮ್ದು ರೀ?
ಹಾಂ ರೀ, ಅದು ನಮ್ದು ರೀ.
ಹೌದ್ರಾ? ಅಲ್ಲಿ ಅಣ್ಣಗಳಿಗೆ ಮೈಕ್ ಕೊಡ್ರಲ್ಲ ಅವ್ರದ್ದು.
ಕೊಡ್ತಾವ್. ಹಾಂ ರೀ.
ಅಣ್ಣ, ನಿಮ್ಮದು ದುಮ್ರಟ್ಟಿನಾ?
ಹಾಂ, ನಮ್ಮದು ಡುಂಬ್ರಟ್ಟಿ ಅಣ್ಣ.
ಹಾಂ ಹಾಂ. ಎಷ್ಟು ಎಷ್ಟು ತಂದ್ರಿ ಕರ್ಗೊಳ್ರಿ?
ಕರುಗಳು ಇದನ್ನ ಒಂದ ತಂದೂರ್ ನಾವು.
ಒಂದ ತಂದ್ರಿ. ರೈತ್ರನಾರ ನೀವು?
ಹಾಂ, ರೈತರನ್ನ.
ಎಷ್ಟು ತಿಂಗಳ ಕರ ಐತ್ರಿ?
ಇದು ಒಂದು ವರ್ಷದ ಇರ್ಬೇಕ್ರಿ.
ಹೌದ್ರಿ. ಬೆದರಾತೈತ್ರಿ ಯಾಕೋ ಮಂದಿನ ನೋಡಿ ಆಮಲ್ರಿ. ಹಾಂ, ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತು ಇದಕ್ಕೆ 75,000 ಹೇಳ್ತಾರೆ.
75 ರೀ. ಕೊಡೋದ್ರಿ?
ಕೊಡೋದು ಒಂದು 50 ಬಂದ್ರೆ ಕೊಡೋದು.
ಒಂಚೂರು ಆ ಕಡೆ ತೋರಿ ಅನ್ಕರ. ನಡಿ ನಡಿ, ಏ ರಾಜ ಹೋಗತ್ತ. ಹಾಂ ರೀ, 75,000 ಹೇಳ್ತೀರಿ ಅದಕ್ಕೆ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಣ್ಣ?
ಫೈನಲ್ 50 ಬಂದ್ರೆ ಕೊಡ್ತೀವಿ.
50 ರೀ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ ನಾನು.
79 755 048 95.
ಹಾಂ ರೀ. ಹಾಂ ರೀ. ಹಾಂ ರೀ. 95. ಇದು ಒಂದು ಐತೆ ಅಂದಿರಣ್ಣ?
ಹಾಂ, ಒಂದೈತಿ.
ಹಾಂ ಹಾಂ. ಮತ್ತು ಮುಂದಿನೂ ಯಾರು ರೀ ಅಣ್ಣ?
ಇವು ನಮ್ಮ ಅಂತಂಬ್ರು.
ಹಾಂ, ನೋಡ್ರಿ ಸುರೇಶಣ್ಣ, ಯಾರು ಸ್ವಲ್ಪ ಕರೀರಿ ಅವ್ರಿಗೆ. ಇಲ್ಲಿ ಹಿಂದೊಂದು ಜೋಡದವ್ರಲ್ಲ, ಇವು ಯಾರು? ಬರ್ಲ ಅಲ್ಲಿ ಅವ್ರನ್ ಮೈಕ್ ತೋರನ್, ಮೈಕ್ ತೋರನ್. ನೀವು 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 ದುಮ್ರಟ್ಟಿ ಅವ್ರಣ್ಣ?
ಹಾಂ, ನಾವು ದುಮ್ರಟ್ಟಿ.
ಹಾಂ ಹಾಂ. ಇವು ಎಷ್ಟು ತಿಂಗಳ ಕರ ಅದಾವ್ರಿ?
ಅದೊಂದು 9 ತಿಂಗಳ ಕರ ಐತ್ರಿ.
ಹಾಂ ರೀ.
ಇದೊಂದು ವರ್ಷ ಕರ ಐತ್ರಿ.
ಹೌದ್ರಿ?
ಹಾಂ.
ಹಾಂ ಹಾಂ. ಬಂದು 2 ದಿನ ಆತೇನು ರೀ?
ಹಾಂ, 2 ದಿವಸ ಆತ್ರಿ.
2 ದಿನ.
ಹಾಂ.
ಕಿಮ್ಮತ್ತು ಏನು ಹೇಳಿರಿ ಅವಕ್ಕೆ?
ಇವಕ್ಕೆ 55 ಇದೊಂದು.
55 ರೀ.
ಹಾಂ.
ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
ಏನು 45 ಬಂದ್ರೆ ಕೊಡ್ಬೇಕು.
40 45 ಬಂದ್ರೆ ಕೊಡ್ತೀರಿ.
ಹಾಂ.
ಮೊಬೈಲ್ ನಂಬರ್ ರೀ?
77 95 222 720.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ಇದೇನು ಹೊಳಿರೋ ಹಳ್ರು ಹಿಂದಿಂದ?
ಇದು ಹೊಳಿ ಹೊಳಿ ರೀ.
ಹೊಳಿ ರೀ.
ಹಾಂ.
ಯಾವ್ದು ಮಾರ್ಕಂಡೆ ಏನಿದೇನು ರೀ?
ಹಾಂ.
ಹಾಂ ಹಾಂ. ಮತ್ತೆ ಯಾವ್ದವ್ರಿ ನಿಮ್ಮ?
ಎಲ್ಲ ಹೋದಾರ ನಮ್ಮವನ್ನ.
ಹೌದ್ರಿ. ಅವು ಯಾರು ಕೊಡ್ರಿ ಅವಕ್ಕೆ? ಹಾಂ, ಎಲ್ಲ ದುಮ್ರಟ್ಟಿ ಮ್ಯಾಳೆ ರೀ ಇದ.
ಹಾಂ ರೀ.
ಹಾಂ ಅಣ್ಣ, ಸ್ವಲ್ಪ ಸೈಡ್ ರೀ. ಇವ್ರ ಹಿರಿಯರ ಬಸ್ಸನ ಈ ಆದಿತ್ರಿ. ಸರಿ ರೀ, ಗುತ್ರಿ. ಏ ಯಾಕಪ್ಪ ಇವು ಎಷ್ಟು ತಿಂಗಳ ಕರ ಅದಾವಣ್ಣ?
ಇವು ದುಮ್ರಟ್ಟಿ ಅಣ್ಣ, ದುಮ್ರಟ್ಟಿ ಅಣ್ಣ ಇವು.
ಎಷ್ಟು ತಿಂಗಳ ಕರ ಅದಾವಣ್ಣ?
ಇವೇನು 8ರಿಂದ 9 ತಿಂಗಳು ಕರ ನೀವು.
8ರಿಂದ 9 ತಿಂಗಳು.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ಅವಕ್ಕ 1.15.
1,10,000.
ಹಾಂ ರೀ.
ಕೊಡೋದ್ರಿ?
ಕೊಡೋದು ಒಂದು 85 90 ಬಂದ್ರೆ ಕೊಡ್ತಾವಲ್ಲ ರೀ.
90 ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಹಾಂ ಹಾಂ. ಇನ್ನೊಮ್ಮೆ ನಂಬರ್ ಹೇಳ್ರಿ ನಿಮ್ದು. ಹಾಂ ರೀ. ಹಾಂ ರೀ. ಹಾಂ ರೀ.
7411620150.
150. ಹಾಂ, ಎತ್ಕೊಳ್ರಿ, ಚಂದದ. ಅವು ಯಾರು ಕೊಡ್ರಲ್ಲ, ಮೈ ಕೊಡ್ರಿ.
ಎತ್ಕೊಳ ಅವರು. ಹಾಂ ರೀ. ಅವ್ರ ನಮ್ಮರು. ನೀ ಹಿಡ್ಕೊಬಾರಪ್ಪ.
ನಡ್ರಿ,
ಏನು ಅವನ ನಾ ಹಿಡ್ದಲ್ಲ ಅವನ
ಬರ್ರಿ ಬರ್ರಿ.
ಎತ್ತ ಹಿಡಿಯನತ್ತಾರ ಇವ್ರು.
ಹಾಂ, ಆದಿತ್ತು ನೋಡ್ರಿ.
ಸರ್ ಸರ್ ಮಾತಾಡ್ತಾರ.
ಹೋಯ್ 1.65 ಅಂತ ಹೇಳು.
ರಾಜಣ್ಣ, ನಿಮ್ಮ ಇವ?
ಹಾಂ, ನಮ್ಮಲ್ರಿ.
ನಿಮ್ಮದು ದೂರ ದುಮ್ರಟ್ಟಿ ಏನಾರ?
ಹಾಂ, ಡುಬೈಟ್ ಅನ್ನ ರೀ.
ಹಾಂ ಹಾಂ. ಒಟ್ಟು ಎಷ್ಟು ಜೋಡದವ್ರಿ ಮೆಟ್ನ್ಯಾಗ?
ಒಟ್ಟು 8 ಜೋಡ್ದಾವ್ರಿ.
8 ಜೋಡ್ರಿ.
ಹಾಂ ರೀ.
ಹಾಂ ಹಾಂ. ಇವಕ್ಕೆ ಬಾಯಾಗ ಹೆಂಗದವ್ರಿ? ಎತ್ತು ಹೋರ್ಗಳು ಎತ್ಕೊಳ್ರಿ.
ಆರಲ್ಲಿ ಈಗ ರೀ. ಎತ್ತಗೋದವ್ರಿ. ಹಾಂ ರೀ.
ಎರಡು ಆರಲ್ಲ ರೀ?
ಎರಡು ಆರಲ್ಲಿ ಅದಾವ್ರಿ.
ಮಟ್ಟೆ ಕೆಲಸ ಎಲ್ಲ ಮಾಡ್ಯಾರಿ?
ಎಲ್ಲ ಮಾಡ್ತಾವ್ರಿ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
1.65 ಹೇಳ್ರಿ. 65 ರೀ.
1.65 ರೀ.
ಹಾಂ ರೀ.
ಹಾಂ ಹಾಂ. ಕೊಡೋದ್ರೇನ?
ಕೊಡೋದು 1.50 ಬಂದ್ರೆ ಕೊಡಿದ್ರಿ.
1.50 ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
72 ರೀ.
72 044 15 7 3 5.
044 15 735 5 ರೀ.
ಆಯ್ತು. ಮತ್ತೆ ಯಾವ್ದವ್ರಿ ನಿಮ್ಮ?
ಈಚೆ ಕಡೆದವ್ರು ಅವು.
ಅವು ಹಿಂದಿನೂ ಯಾರು ರೀ?
ಅವು ನಮ್ಮನ, ಅವು ನಮ್ಮನ ರೀ.
ಅವ್ರೇನು ರೀ?
ಅವು ನಮ್ಮನ.
ಅಲ್ಲೇ ನಡ್ರಿ. ಹೋ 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 ಹೋ.
ಏನು ಇರು ಬರ್ರಿ ಅವನ.
<laughs> ಅಲ್ರಿ, ಇದೇ ಬಂದಿತ್ರಲ್ಲ ಒಂದು ಹಿರಿಯರು ನಿಮ್ಮ ಇವ, ನೀವು ದುಮ್ರಟ್ಟಿ ಅವ್ರ. ಹಾಂ ಹೌದ್ರಿ, ನೀವು ಆ ಸೈಡ್ ಹೋಗ್ರಲ್ಲ ಅಣ್ಣ ಸುರೇಶನ.
ಎಲ್ಲ ಬರ್ರಿ, ಮಾವ ಬರ್ರಿ ಊರು. ಏ ಸಗಿರಪ್ಪ ಇರಿ ಸೀರಿಯದ ಮುಂದೆ ಮಾಡ್ರ.
ಏ ಏ ಸರಿಯಪ್ಪ,
ಏ
ಈ ಎತ್ತು ಆಯ್ತೈತ್ರಿ ಅಣ್ಣ ಇದ ನಿಮ್ದು
ಸರಿ ಸರಿ,
ಸುರೇಶನ? ಇದು ಆಯ್ತೈತ್ರಿ, ಇದ
ಸ್ವಲ್ಪ ಐತೆ ಆಯ್ತು ರೀ, ಸ್ವಲ್ಪ ಸ್ವಲ್ಪ ಒಂದು.
ಭಾಳ ಆಯ್ತೈತ್ರಿ? ಐದಿಲ್ರಿ. ಹಾಂ ಹಾಂ, ಅಂದ್ರೆ ಒಂದು ಸ್ವಲ್ಪ ಜನ ಹಾಯು ಕೇಳ್ತಾರೆ, ಅದಕ್ಕೆ ಕೇಳತ್ತನ್ರಿ.
ಇಲ್ಲ ಇಲ್ಲ, ಹಂಗೆ ಹಂಗಲ್ಲ ರೀ.
ಇವು ಬ್ಯಾಗ್ ಹೆಂಗದವ್ರಿ?
ಇವು
ಆರಲ್ರಿ. ಕಿಮ್ಮತ್ತು ಏನು ಹೇಳಿರಿ ಕಡೆ? 1.30 ರೀ. ಎಷ್ಟು ಬಂದ್ರೆ ಕೊಡೋರಿ? 1.10 ಬಂದ್ರೆ ಕೊಡ್ತೀರಿ. ಹಾಂ ಹಾಂ, ಮೊಬೈಲ್ ನಂಬರ್ ಗೊತ್ತೈತ್ರಿ?
74 11 620 150.
74 11 620 150. ಹಾಂ, ಅವು ಇದು ಆಯ್ತೈತೇನು ರೀ?
ಅಪ್ಪ
ಐತಿ ಬರ್ರಿ.
ನಮ್ಮ
ಇವನ್ನ ಹೇಳ್ಯಾರಲ್ರಿ ಇದೇ.
ಹಾಂ, ನಮ್ಮ ಹೇಳಿ.
ಹ್ಞೂ.
ಇಲ್ರಿ, ಮಾತಾಡ್ತಾನ ಹುಡುಗ.
ಏ ಏ ಬಿಡ್ರಿ ಪಾಪ, ದನಗಳಿಗೆ ಯಾಕೆ ತ್ರಾಸ ಕೊಡ್ತೀರಿ?
ಇಲ್ರಿ, ಸ್ವಲ್ಪ ಒಂದೇಟ ಚೀಸ್ ಕಾಣ್ಬೇಕಪ್ಪ.
ಬಸವನ್ಗಳು ಅವು ನಿಂತವ.
ಓ ಅವನು ಬಿಡ್ರಿ.
ಅಣ್ಣ ಬ್ಯಾಗ್ ಹೆಂಗದವ್ರಿ? ಆರಲ್ರಿ.
ಆರಲ್ಲ ಅವ್ರಿ.
ಹಾಂ, ಕಿಮ್ಮತ್ತು ಏನು ಹೇಳಿರಿ? 1.10 ರೀ. ಕೊಡೋದ್ರಿ? 1.5 ಬಂದ್ರೆ ಕೊಡ್ತೀರಿ.
ಹಾಂ ಹಾಂ, ಜೋಡು.
ಇವು ಜೋಡದವ್ರಿ, ಮಟ್ಟೆ ಕೆಲಸ ಎಲ್ಲ ಮಾಡೀರಿ.
ಹಾಂ.
ಹಾಂ ಹಾಂ, ಮತ್ತೆ ಯಾವ್ದವ್ರಿ ನಿಮ್ಮ ಹಿಂದಿನ ಊರು ಯಾರ್ದು ರೀ? ಹೌದ್ರಿ. ಇವ್ರಿ ಎಲ್ಲಿದಾರ್ರಿ ಅವ್ರು?
ಏ ಏನು ಯಾರ್ರಿ ಮಾಲಕ್ರ?
ಬರ್ರಿ,
ಬರ್ರಿ. ಹರ್ಯ ಹೌಸ್
ಬರ್ತೀನಿ ನಾನು, ಬರ್ತೀನಿ ಬರ್ತೀನಿ.
ಹೌಸ್ ಮಾತಾಡ ಮಾತಾಡ, ಅಲ್ಲಿ ಹೋಗಿ ನೀನು ಮಾತಾಡ ಮಾತಾಡ.
ಆಯ್ತು, ಬಂದೇ ಬಿಟ್ಟು. ಹೌದಾ? ಏ ಬನ್ನಿ, ಮೈಕ್ ಕೊಡ್ರಿ ಅವ್ರಿಗೇನ.
ಇಲ್ಲ ಇತ್ತೋ ಮೈಕ್ದ ತಡಿ, ಈ ಕಡೆ ಬಂದು ಹೇಳಿ ಮಾತಾಡ.
ಜವಾರಿ ಜವಾರಿ
ಯಾವ್ರಿ?
ಚಿಲ್ಬಾಯ್ ರೀ.
ಚಿಲ್ಲಬಾವಿ ರೀ.
ಹಾಂ ರೀ.
ಅದು ಸಮೀಪ ಬಂತೇನ್ರಿ ಇಲ್ಲೇ?
ಹಾಂ, ಇಲ್ಲೇ ಸನಿಯಕ್ಕೆ ಬರ್ರಿ, ಹುಕ್ಕೇರಿ ತಾಲೂಕು.
ಹುಕ್ಕೇರಿ ತಾಲೂಕೇನ್ರಿ? ಹಾಂ ಹಾಂ. ಇವ ಗುಡ್ಡದ್ವಾರಿ ಇವ್ರಿ ಇವ?
ಹಾಂ, ಗೊಡ್ಡದವ್ರಿ.
ಹಾಂ, ಬ್ಯಾಗ್ ಹೆಂಗದವ್ರಿ?
ನಾಲ್ಕಲ್ಲಿ ನಾಲ್ಕಲ್ಲಿ.
ನಾಲ್ಕಲ್ಲಿ ನಾಲ್ಕಲ್ಲಿ. ಇನ್ನೇನು ಹೈಟ್ ಆಗೋದಿಲ್ಲ ರೀ ಇವ.
ಅಟ್ಟರ್ಲ 75 ರೀ.
ಕಿಮ್ಮತ್ತು ರೀ? ಕೊಡೋದ್ರಿ?
ಕೊಡೋದ 65.
65 ಬಂದ್ರೆ ಕೊಡ್ತೀರಿ.
ಹಾಂ, ಅವು ನಮ್ಮವನ.
ಇವು ನಿಮ್ಮ ರೀ? ಇವು ಗುಡ್ಡದ ಇವ್ರಿ?
ಹಾಂ, ಅವು ಅದೇವನ.
ಹಾಂ ಹಾಂ ಹಾಂ. ಇವು ಹೆಂಗದವ್ರಿ ಬ್ಯಾಗ?
ಇವು ಹಲ್ಲ ಐತಲ್ರಿ.
ಹಲ್ಲು ಹಚ್ಚಿಲ್ಲ ರೀ.
ಹ್ಞೂ ಹ್ಞೂ.
ಎಷ್ಟು ತಿಂಗಳ ಕರ ಅದಾವ್ರಿ ಇವು?
ಅದ ವರ್ಷದ ಐತ್ರಿ, ಇದು 2 ವರ್ಷದ ಐತಿ.
2 ವರ್ಷದ. ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ 65 ರೀ.
65.
ಐದು ರೀ.
ಹಾಂ ಹಾಂ, ಕೊಡೋದ್ರಿ?
ಹೊಡೆದು 55ಕ್ಕೆ.
55ಕ್ಕೆ ಕೊಡ್ತೀರಿ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
ಹಾಂ, 96 ರೀ.
96
11.
ಡಬಲ್ 1 6 9 6 5 3 2 2.
1. 6 9. 6 5. 3 2. 2.
ಹಾಂ, ನಿಮ್ಮ ಮುಗ್ದು ಏನು ರೀ ದುಮ್ರೈಟಿವ್ ಎಲ್ಲ ಸಟ್ಟ?
ಬಂದ.
ಹಾಂ, ಎಲ್ರಿ?
ಹ್ಞೂ.
ಅಲ್ಲೊಂದು ಜೋಡ ಐತೆ ಬರ್ರಿ, ಅದು ಮೈಕ್ ತಗೋರಿ.
ಇದನ್ನ ತೋರಿ ನೀವು.
ಹೌದ್ರಿ ಅಣ್ಣ, ಯಾವ್ರಿ?
ಯಲ್ಲಾಪುರ ಅವ್ರ.
ಯಾವ್ರಿ?
ಯಲ್ಲಾಪುರ, ಕರ್ಗುಪ್ಪ ಯಲ್ಲಾಪುರ.
ಹೌದ್ರಿ. ಬಾಯಾಗ ಹೆಂಗದವ್ರಿ?
ನಾಲ್ಕಲ್ಲಿ ಅದಾವ್ರಿ.
ನಾಲ್ಕಲ್ಲಿ ಎರಡು ರೀ.
ಹಾಂ.
ಕಿಮ್ಮತ್ತು ಏನು ಹೇಳಿರಿ?
1.20. 20,000.
1,20,000 ರೀ.
ಹಾಂ.
ಎಷ್ಟು ಬಂದ್ರೆ ಕೊಡ್ತೀರಿ?
1 ಲಕ್ಷ ರೀ.
1 ಲಕ್ಷ ರೀ.
ಹಾಂ.
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
81 05 33 7 44 8.
81 05 33 7 44 8.
8.
ಅವು ನಿಮ್ಮೂರು ಹಿಂದಿನ ಅಲ್ಲಿ ಎಷ್ಟು ನಡ್ರಿಲ್ಲ.
ಹಾಂ. ಏ ಅಣ್ಣ.
ಏನಿಲ್ಲ, ಜಾತ್ರೆ ಇದನ್ನ ಮಾಡ್ತಾವ ನಾವು, ಜಾತ್ರೆ ಇಲ್ಲ.
ನೀನು ಸ್ಕೇ.
ಬಾಣ.
ಬಾದ ತಗೋಣ.
ನಿಮ್ದು ಯಾವ್ರಿ? ಅಲ್ಲಿ ಮೈಕ್ ಇತ್ತು.
ನಿಲ್ಲ ಕೊಡ್ತಾನ. ಎಲ್ಲಿ ತೆಗೆದು ಒಪ್ಪ ಅಂದ್ರೆ ಎಲ್ಲಿ ಹಾಕಿದ್ದಿ?
ಪ್ರೆಸ್ ಮಾಡ್ರಿ ಅದನ್ನ, ಪ್ರೆಸ್.
ಹಿಂಗೈತಿ.
ಏನ್ ಮಾಡಕ್ ಹೋಗ.
ಯಾವ್ರು ಅಂದ್ರಣ್ಣ?
ಶಾಬಂದರ್.
ಶಾಬಂದರ್ ರೀ. ಕಿಮ್ಮತ್ತು ಏನು ಹೇಳಿರಿ ಇವಕ್ಕ?
ಓನ.
ಕಿಮ್ಮತ್ತು ಏನು ಹೇಳಿರಿ?
ಇವ 95.
95 ರೀ. ಎಷ್ಟು ಬಂದ್ರೆ ಕೊಡೋರಿ?
85 ಬಂದ್ರು.
ಹಲ್ಲಾಗ ಹೆಂಗದವ್ರಿ?
ಎಲ್ಲ ನಾಲ್ಕಲ್ಲಿ ಆರಲ್ಲಿ.
ನಾಲ್ಕಲ್ಲಿ ಆರಲ್ಲಿ ಐದುಲ್ ರೀ.
ಇಲ್ಲ ಇಲ್ಲ.
ಮಟ್ಟೆ ಕೆಲಸ ಎಲ್ಲ ಮಾಡ್ತಾವ್ರಿ.
ಎಲ್ಲ ಮಾಡ್ತಾರೆ.
ಹಾಂ, ಗುಡ್ಡದವರಿ ಹೌದು ಅಲ್ರಿ? ಅಲ್ಲೇನ್ರಿ? ರೈತಾಪಿ ಏನಾರ.
ರೈತ.
ಬರೋಬರ್ ಬರೋಬರ್. ತಮ್ಮ ಹೆಸರು ರೀ?
ನಾವು ವಿಠಲ್.
ವಿಠಲ್.